ನಮಸ್ಕಾರ ಸ್ನೇಹಿತರೆ, ಒಂದು ಕಾಲದಲ್ಲಿ ಅಮೆರಿಕ ಹೇಳಿದ್ರೆ ಜಗತ್ತು ಕೇಳುತ್ತಿತ್ತು. ಆದರೆ ಇಂದಿನ ಭಾರತ ಅಮೆರಿಕನನ್ನೇ ತನ್ನ ಮುಂದೆ ಬಗ್ಗುವಂತೆ ಮಾಡಿದೆ. ಬನ್ನಿ ನೋಡೋಣ.
ಇಂದು ಜಿ ಟ್ವೆಂಟಿ, BRICS, ಯುಎನ್ ಹೀಗೆ ಜಾಗತಿಕ ವೇದಿಕೆಗಳಲ್ಲಿ ಇಂದು ಭಾರತದ ಧ್ವನಿ ಗರ್ಜಿಸುತ್ತಿದೆ. ಭಾರತ ಕೇವಲ ಭಾಗವಹಿಸುವ ರಾಷ್ಟ್ರವಲ್ಲ, ನಿರ್ಣಯಗಳನ್ನು ಬದಲಾಯಿಸುವ ಶಕ್ತಿಯಾಗಿದೆ.
ವಿದೇಶಾಂಗ ನೀತಿಯಲ್ಲಿ ಭಾರತ ಎಸ್ ಬಾಸ್ ಹೇಳುವ ರಾಷ್ಟ್ರವಲ್ಲ. ರಷ್ಯಾ ವಿಷಯವಾಗಲಿ, ಮಧ್ಯಪ್ರಾಚ್ಯದ ಸಂಘರ್ಷವಾಗಲಿ ಅಥವಾ ಆರ್ಥಿಕ ಒತ್ತಡ, ಭಾರತ ತನ್ನ ಸ್ವತಂತ್ರ ನಿಲುವನ್ನು ಅಮೆರಿಕ ಎದುರೇ ಘೋಷಿಸಿದೆ.
ಇಂದು ಭಾರತದ ಈ ನಿಲುವಿಗೆ ಕೇವಲ ಜನರಲ್ಲ, ಪ್ರಪಂಚದ ಹಲವಾರು ರಾಷ್ಟ್ರಗಳ ಬೆಂಬಲವೂ ಸಿಕ್ಕಿದೆ. ಆಫ್ರಿಕಾ, ಮಧ್ಯಪ್ರಾಚ್ಯ, ದಕ್ಷಿಣ ಅಮೆರಿಕ ಹಾಗೂ ಏಷ್ಯಾದ ದೇಶಗಳು ಭಾರತದ ಪಾಳಯಕ್ಕೆ ಬಂದು ನಿಂತಿವೆ.
ಮತ್ತು ಐದು ಟ್ರಿಲಿಯನ್ ಆರ್ಥಿಕತೆಯತ್ತ ಸಾಗುತ್ತಿರುವ ಭಾರತ, ಅಂತರಿಕ್ಷದಲ್ಲಿ ಹೊಸ ಸಾಧನೆ, ಸೈನಿಕ ಶಕ್ತಿ ಮತ್ತು ಯುವ ಶಕ್ತಿ ಇವೆಲ್ಲ ಸೇರಿ ಅಮೆರಿಕಕ್ಕೂ ಗೌರವ ತೋರಿಸಬೇಕಾದ ಸ್ಥಿತಿಗೆ ತಂದಿವೆ.
ಇದು ಹೊಸ ಭಾರತ, ತಲೆ ತಗ್ಗಿಸದ, ತಲೆ ಎತ್ತಿ ನಿಲ್ಲುವ ಶಕ್ತಿಯಿದೆ.